ಸರ್ ಹೇಳಿ ಸರ್.
ನಿನ್ನೆ ಪಹಲ್ಗಾಮ್ನಲ್ಲಾದಂಥ ಭಯೋತ್ಪಾದನಾ ದಾಳಿಯಲ್ಲಿ ಕರ್ನಾಟಕದಿಂದ 3 ಜನ ಮೃತಪಟ್ಟಿದ್ದಾರೆ. ನಿನ್ನೆ ಮಧ್ಯಾಹ್ನದಿಂದ ನಾನು ಕಾಶ್ಮೀರದಲ್ಲೇ ಇದ್ದೆ. ಒಂದು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೀಟಿಂಗ್ ನಡೀತಾ ಇತ್ತು. ಮೀಟಿಂಗ್ನ ಮಧ್ಯದಲ್ಲೇ ಗೊತ್ತಾಯಿತು ಈ ರೀತಿ ಅಟ್ಯಾಕ್ ಆಗಿದೆ ಅಂತ. ಆಗಿನಿಂದ ಈಗಿನವರೆಗೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳ ಜೊತೆಗೆ, ಲೆಫ್ಟಿನೆಂಟ್ ಗವರ್ನರ್ ಆಫೀಸ್ನ ಜೊತೆಗೆ, DC DIG ಆಫೀಸ್ಗಳ ಜೊತೆಗೆ, ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿಯವರು, ನಮ್ಮ ರಾಜ್ಯದಿಂದ ನಿಯುಕ್ತರಾದಂಥ ಚೇತನ್ ಅನ್ನುವಂಥ ಅಧಿಕಾರಿಯವ್ರ ಜೊತೆಗೆ, DGCA ಮತ್ತು CISFನ ಜೊತೆಗೆ ಕೋಆರ್ಡಿನೇಷನ್ ಮಾಡಿ ಬೆಂಗಳೂರಿಗೆ ಇವತ್ತು ಮುಂಜಾನೆ ಮೃತದೇಹಗಳು ಅವರ ಕುಟುಂಬ ಸಮೇತ ಸುರಕ್ಷಿತವಾಗಿ ಬರುವಂಥ ವ್ಯವಸ್ಥೆ ಕಲ್ಪಿಸಿದೆ. ನಾನು ಆ ಕುಟುಂಬದ ಜೊತೆಗೇನೆ ಶ್ರೀನಗರದಿಂದ ಬೆಂಗಳೂರಿಗೆ ಪ್ರಯಾಣ ಕೂಡ ಮಾಡಿದ್ದೀನಿ. ಮಧುಸೂದನ್ ಅಂತ ಯಾರು ತೀರ್ಕೊಂಡಿದ್ದಾರೆ, ಅವರ ಮನೆಯವರ ಮನವಿಯ ಮೇರೆಗೆ ಮೃತದೇಹ ಚೆನ್ನೈಗೆ ನೇರವಾಗಿ ಶ್ರೀನಗರದಿಂದ ಹೋಗಿದೆ. ಭರತ್ ಭೂಷಣ್ ಅವರು ಮತ್ತು ಮಂಜುನಾಥ್ ಅವರ ಕುಟುಂಬ ಮತ್ತು ಅವರ ಪಾರ್ಥಿವ ಎರಡೂ ಬೆಂಗಳೂರಿಗೆ ಸುರಕ್ಷಿತವಾಗಿ ಬಂದು ತಲುಪಿದೆ. ಬಹುಶಃ ದೇಶದ ಇತಿಹಾಸದಲ್ಲಿ, ಕಾಶ್ಮೀರದ ಇತಿಹಾಸದಲ್ಲಿ ಇಷ್ಟು ಬರ್ಬರವಾದಂಥ ಒಂದು ಅಮಾನವೀಯವಾದಂಥ ಒಂದು ಟೆರರಿಸ್ಟ್ ಅಟ್ಯಾಕನ್ನು ನಾವೆಂದೂ ಕೂಡ ನೋಡಿರಲಿಲ್ಲ. 12ನೇ ಕ್ಲಾಸ್ ಎಕ್ಸಾಮ್ ಮುಗಿಸಿ 96% ಮಾರ್ಕ್ಸ್ ಬಂತು ಅಂತ ಆ ಸಂಭ್ರಮದಲ್ಲಿ ಮೊದಲನೇ ಬಾರಿಗೆ ಫ್ಲೈಟ್ ಹತ್ತಿ ಇಡೀ ಕುಟುಂಬ ಹೋಗ್ದಂಥ ಮಂಜುನಾಥ್ ಅವರ ಕುಟುಂಬ, 3 ವರ್ಷದ ಮಗುನ ಕಾಶ್ಮೀರ ತೋರಿಸ್ಬೇಕು ಅಂತ ಹೇಳಿ ಮನೆಯವ್ರ ಜೊತೆಗೆ ಕರ್ಕೊಂಡು ಹೋದಂಥ ಭರತ್ ಭೂಷಣ್ ಕುಟುಂಬ, ಏನು ತಪ್ಪು ಮಾಡಿದ್ರು ಇವರು? ಇವ್ರಿಗೆ ಏನು ಅಂತ ಸಾಂತ್ವನ ಹೇಳ್ತೀವಿ? ಇವತ್ತು ಏರೋಪ್ಲೇನಲ್ಲಿ ಬರಬೇಕಾದ್ರೆ ಭರತ್ ಭೂಷಣ್ರ ಮಗು ಸುಮಾರು 3.5-4 ವರ್ಷ ಇರ್ಬೋದು. ಸಾವು ಅಂದ್ರೇನು ಅಂತ ಅರ್ಥ ಮಾಡ್ಕೊಳಕ್ಕಾಗ್ದಲೇ ಇರುವಂಥ ವಯಸ್ಸಿನ ಮಗು ಅದು. ಯಾವ ಏರ್ಪ್ಲೇನಲ್ಲಿ ತನ್ನ ತಂದೆಯ ಪಾರ್ಥಿವ ಶರೀರ ತೊಗೊಂಡು ಬರ್ತಿದ್ಯೋ ಅದೇ ಏರ್ಪ್ಲೇನಲ್ಲಿ ಕೂತ್ಕೊಂಡಿದೆ ಮಗು. ಅಲ್ಲಿ ಹೊರಗಡೆ ಟಿವಿನೋ ಕಿಟಿಗೆಯಿಂದ ಅಮ್ಮಂಗೆ ಏರೋಪ್ಲೇನು ಏರೋಪ್ಲೇನು ಅಂತ ತೋರಿಸ್ತಾ ಇದೆ. ಅಮ್ಮ ಸುಮ್ಮನೆ ಕೂರ್ಸೋದಕ್ಕೆ ಮೊಬೈಲ್ ಫೋನ್ ಕೊಟ್ಟರೆ ಗೇಮ್ಸ್ ಆಡ್ಕೊಂಡು ಕೂತಿರೋವಂಥ ಮಗು. ಆ ಮಗು ಮೇಲೆ ಇವ್ರ ಯುದ್ಧ. ಅವ್ರ ತಾಯಿನ ಕೇಳಿದ್ರೆ ಹೇಳ್ತಾರೆ ಎದುರುಗಡೆ ಬಂದು ಪಾಯಿಂಟ್ ಬ್ಲ್ಯಾಂಕಲ್ಲಿ ಹೊಡೆದ್ರು ಅಂತ. ಚಿಕ್ಕ ಮಗು ಇದೆ, 3 ವರ್ಷದ ಮಗು, ದಯವಿಟ್ಟು ಬೇಡ ಅಂತ ಅಂಗ್ಲಾಚ್ ಬೇಡ್ಕೊಂಡ್ರು, ಪಾಯಿಂಟ್ ಬ್ಲ್ಯಾಂಕಲ್ಲಿ ಹೊಡೆದ್ರು ಅಂತ ಅವ್ರ ತಾಯಿ ಹೇಳ್ತಾರೆ. ಇನ್ನು ಮಂಜುನಾಥ್ ಅವರ ಮನೆಯವ್ರು ಮಾತನಾಡಿರೋದು ನೀವು ಕೇಳಿದ್ದೀರಾ. ಹೊಡೆದು ನಮ್ಮನ್ನು ಹೊಡೀರಪ್ಪ, ನಮ್ಮ ಮನೆಯವ್ರನ್ನ ಕೊಂದಿದ್ದೀರಾ, ನಮ್ಮನ್ನು ಹೊಡೀರಿ ಅಂತಂದರೆ ಜಾವ್ ಮೋದಿ ಕೋ ಬೋಲು ಅಂತ ಹೇಳಿ ಇವರನ್ನು ಬಿಟ್ಟು ಕಳಿಸಿದ್ದಾರೆ.
ಮದುವೆ ಆಗಿ ಒಂದು ವಾರ ಆಗಿತ್ತು ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರದ್ದು. ಇವತ್ತು ಬೆಳಗ್ಗೆ ನಾನೇ ಅಲ್ಲಿ ಅವರ ಮನೆಯವರು ಡೆತ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಅಲ್ಲೇನೋ ಸಮಸ್ಯೆ ಆಗಿತ್ತು. ಅಲ್ಲಿ ಸಂದೀಪ್ ಅಂತ ಒಬ್ಬರು IPS ಆಫೀಸರ್ನ ಕರೆಸಿ ಡೆತ್ ಸರ್ಟಿಫಿಕೇಟ್. ಹನಿಮೂನ್ಗೆ ಹೋಗಿದ್ದಂಥ, ಮದುವೆ ಆಗಿ ಒಂದು ವಾರ ಆಗಿದ್ದಂಥ ಹೆಣ್ಮಗಳು ಇವಾಗ ವಾಪಸ್ ಹೋಗ್ತಾ ಇರೋದು ಗಂಡನ ಬಾಡಿ ಮತ್ತು ಡೆತ್ ಸರ್ಟಿಫಿಕೇಟ್ ಜೊತೆ. ಯಾರ ಮೇಲೆ ಯುದ್ಧ? ಗಂಡಸರಾಗಿದ್ರೆ ತಾಕತ್ತಿತ್ತು ಅಂತಂದರೆ ಆರ್ಮಿ ಮೇಲೆ ಯುದ್ಧ ಮಾಡಿ, ಶಸ್ತ್ರಾಸ್ತ್ರ ಇಟ್ಕೊಂಡಿರೋರ ಮೇಲೆ ಆರ್ಮಿ ಯುದ್ಧ ಮಾಡಿ. ಪಿಕ್ನಿಕ್ಕಿಗೆ ಹೋಗಿರೋರಿಗೆ, ವೆಕೇಶನ್ಗೆ ಹೋಗಿರೋರಿಗೆ, ಯಾವುದೋ ಮರದ ಕೆಳಗಡೆ ಕೂತ್ಕೊಂಡು ಮ್ಯಾಗಿ ತಿಂತಾ ಇರೋರಿಗೆ, ಚಾಯ್ ಕುಡಿತಾ ಇರೋರಿಗೆ, ಮೋಮೋ ತಿಂತಾ ಇರೋಂಥ ಮಕ್ಕಳುಗಳ ಮೇಲೆ, ಇವ್ರ ಮೇಲೆ ದಾಳಿ. ಇದು ಅತ್ಯಂತ ಅಮಾನವೀಯವಾದಂಥ ಒಂದು ಕೃತ್ಯ. ಅದರಲ್ಲೂ ಅವ್ರನ್ನೆಲ್ಲ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ಯಾರು ಹಿಂದೂ ಅವ್ರನ್ನ ಮಾತ್ರ ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡ್ಕೊಂಡ್ರು ಅಂತ. ಯಾರು ಸಿಂಧೂರ ಇಟ್ಕೊಂಡಿದ್ರು, ಕುಂಕುಮ ಬೊಟ್ಟು ಇಟ್ಕೊಂಡಿದ್ರು, ಕೈಗೆ ಬಳೆಗಳು ಹಾಕೊಂಡಿದ್ರು ಅಂಥವ್ರು ನೋಡಿ ಹೊಡೆದ್ರು ಅಂತ. ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಭಾಷಣ ಮಾಡೋರಿಗೆ ಇವತ್ತು ತಲೆ ತಗ್ಗಿಸ್ಬೇಕು ಇವರು. ಮಂಜುನಾಥನ ಕೊಂದಿದ್ದಾರೆ, ಮೊಹಮ್ಮದನ್ ಬಿಟ್ಟಿದ್ದಾರೆ ಅಂದ್ರೆ ಏನರ್ಥ? ಅವ್ರು ಸಂದೇಶ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ಈ ಸಂದೇಶ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಭಗವಂತನೇ ಇಳಿದು ಕೆಳಗಡೆ ಬಂದ್ರೂ ನಮ್ಮನ್ನು ಉದ್ಧಾರ ಮಾಡೋಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸರ್, ರಾಜತಾಂತ್ರಿಕ ವಿಚಾರದಲ್ಲಿ ಮಹತ್ವದ ನಿರ್ಧಾರ.